ಯಾಕ್ರಿ ಏನೋ ಬೇಜಾರಿನಲ್ಲಿರುವಂತಿದೆ, ಏನಾಯಿತು ಕೇಳಿದಳು ನಳಿನಿ. ಯಾಕೋ ಗೊತ್ತಿಲ್ಲ ನಳಿನಿ, ಇತ್ತೀಚೆಗೆ ಮನಸ್ಸೇ ಸರಿಯಿಲ್ಲ. ಅವನ ಗೊಂದಲದ ಮಾತನ್ನು ಕೇಳಿ, ಯಾಕ್ರಿ ಮೈಗುಷಾರಿಲ್ವಾ? ಹಣೆ ಕತ್ತು ಮುಟ್ಟಿ ನೋಡುತ್ತಾ ಕೇಳಿದಳು. ಇಲ್ವಲ್ಲ, ಮತ್ತ್ಯಾಕೆ ಇಷ್ಟೊಂದು ವಿಚಿತ್ರವಾಗಿ ಮಾತನಾಡ್ತಿದ್ದೀರಿ ಕೇಳಿದಳು ನಳಿನಿ. ನಿನಗೆ ಅರ್ಥ ಆಗಲ್ಲ ನಳಿನಿ, ದಿನೇ ದಿನೇ ನಮ್ಮ ಕಂಪನಿ ಲಾಸ್ನಲ್ಲೇ ಹೋಗ್ತಿದೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಅದಲ್ಲದೆ ನಮಗೆ ಸಿಗೋ ಎಲ್ಲ ಪ್ರಾಜೆಕ್ಟ್ಗಳು ಈಗ ನಮ್ಮ ಕೈತಪ್ಪಿ ಇನ್ನೊಬ್ಬರ ಕೈ ಸೇರ್ತಿದೆ. ಹೀಗೆ ನಡೆದ್ರೆ ಹೇಗೆ ನಮ್ಮ ಜೀವನ? ನಳಿನಿ ಮತ್ತು ಕಮಲ್ ಇತ್ತೀಚೆಗಷ್ಟೇ ಮದುವೆಯಾಗಿರೋ ನವದಂಪತಿ. ಅವರ ಸಂಸಾರದಲ್ಲಿ ಯಾವುದೇ ಅಡೆತಡೆ ಇರಲಿಲ್ಲ ಈ ಒಂದೆರಡು ತಿಂಗಳ ಹಿಂದೆ. ಆದರೆ ಇತ್ತೀಚೆಗೆ ಸಮಸ್ಯೆಯೇ ಸಮಸ್ಯೆ. ಹೋದಲ್ಲಿ ಬಂದಲ್ಲಿ ಅವನ ಕೈ ಹಿಡಿಯುತ್ತಿದ್ದ ಅದೃಷ್ಟ ದೇವತೆ ಇತ್ತೀಚೆಗೆ ಅವನ ಕೈ ಬಿಟ್ಟಿದ್ದಾಳೆ. ಈಗ ಮುಟ್ಟಿದ್ದೆಲ್ಲ ಕರಗಿ ಹೋಗುತ್ತಿದೆ. ಅದರ ಬಗ್ಗೆ ಯೋಚನೆ ಮಾಡುತ್ತಾ ಕುಳಿತರೆ ಸಮಸ್ಯೆ ಪರಿಹಾರ ಆಗುತ್ತಾ ಕಮಲ್? ಇಲ್ಲ ತಾನೆ. ಮೊದಲು ಸಮಸ್ಯೆಯ ಬಗ್ಗೆ ಗಮನ ಕೊಡಿ, ಎಲ್ಲ ಸರಿ ಹೋಗುತ್ತೆ. ಪ್ಲೇಟ್ನಲ್ಲಿ ಎರಡು ಚಪಾತಿ ಮತ್ತು ಚೂರು ಚಟ್ನಿ ಹಾಕಿ ತಂದು ಅವನ ಮುಂದಿಟ್ಟಳು. ನನ್ನ ಕೈ ಹಿಡಿದು ನೀನು ನರಳಬೇಕಾಯಿತಲ್ಲ, ಬೇಸರದಿ ನೋಡಿದ. ಹಾಗೆಲ್ಲ ಮಾತನಾಡಬೇಡಿ, ನನಗೆ ಬೇಸರ ಆಗುತ್ತೆ. ಯಾವುದೂ ನಮ್ಮ ಕೈಯಲ್ಲಿಲ್ಲ, ಎಲ್ಲವೂ ಆ ದೇವರ ಕೈಯಲ್ಲಿ. ಅವನು ನಡೆಸಿದಂತೆ ನಡೆಯುವುದೊಂದೇ ನಮ್ಮ ಕೆಲಸ. ಅವಳ ಮಾತಿಗೆ ತಲೆಯಾಡಿಸಿ ಚಪಾತಿ ತಿಂದು ಎದ್ದವನು ಆಫೀಸ್ ಕಡೆ ಹೊರಟಿದ್ದ. ಅವನು ಅತ್ತ ಹೋಗುತ್ತಲೇ ಯಾರಿಗೋ ಕರೆ ಮಾಡಿದಳು ನಳಿನಿ. ಏನು, ನಾನು ಹೇಳಿರೋದೆಲ್ಲ ರೆಡಿಯಾಗಿದೆ ತಾನೆ? ಇವತ್ತೇ ಕೊನೆ. ಈ ನಾಟಕಕ್ಕೆಲ್ಲ ಇಂದೇ ಅಂಕದ ಪರದೆ ಎಳಿಬೇಕು. ನನಗೂ ಸಾಕು ಸಾಕಾಗಿದೆ. ಮೊಬೈಲ್ ಬೆಡ್ ಮೇಲಿಟ್ಟು ತನ್ನೆಲ್ಲ ಸಾಮಾನುಗಳನ್ನು ಪ್ಯಾಕ್ ಮಾಡತೊಡಗಿದಳು. ಎಲ್ಲವೂ ವಿಚಿತ್ರವಾಗಿ ತೋರುತ್ತಿದೆ. ಒಂದು ಕ್ಷಣದ ಹಿಂದೆಯಷ್ಟೇ ಬೇಸರದಲ್ಲಿದ್ದ ಕಮಲ್ಗೆ ಸಮಾಧಾನದ ಮಾತುಗಳನ್ನಾಡುತ್ತಿದ್ದವಳಲ್ಲಿ ಈಗ ಇಷ್ಟೊಂದು ಬದಲಾವಣೆ. ಲಗೇಜ್ ಪ್ಯಾಕ್ ಮಾಡಿದವಳು ಒಂದು ಪೆನ್ ಮತ್ತು ಪೇಪರ್ ಹಿಡಿದು ಬಂದು ಕುಳಿತಳು. ಒಂದೆರಡು ನಿಮಿಷ ಕಣ್ಮುಚ್ಚಿ ಕುಳಿತು ಮನಸ್ಸು ಗಟ್ಟಿ ಮಾಡಿಕೊಂಡು ಬರೆಯತೊಡಗಿದಳು. ದುಂಡು ದುಂಡುಗಿನ ಅಕ್ಷರಗಳು ಒಂದೊಂದರಂತೆ ಪೇಪರ್ ಮೇಲೆ ಮುದ್ರಿತವಾದವು. ನಂತರ ಅದನ್ನಲ್ಲೇ ಮಡುಚಿ ಎದುರಿಗೆ ಕಾಣುವಂತೆ ಪುಸ್ತಕದ ಅಡಿಯಲ್ಲಿಟ್ಟು ರೂಮಿಗೆ ಹೋದವಳು ತನ್ನ ಲಗೇಜ್ ಬ್ಯಾಗ್ ಹಿಡಿದು ಮನೆಯಿಂದ ಹೊರಟು ಹೋಗಿದ್ದಳು. ಹೊರ ನಡೆಯುತ್ತಲೇ ಒಮ್ಮೆ ತಿರುಗಿ ನೋಡಿದವಳು, ಇಂದಿಗೆ ನನ್ನ ನಿನ್ನ ಋಣ ಮುಗಿಯಿತು. ನಾನು ಬಂದ ಉದ್ದೇಶವೂ ಪೂರ್ಣಗೊಂಡಿತು. ನನ್ನ ಜೀವನ್ಗಾದ ಮೋಸಕ್ಕೆ ಪ್ರತೀಕಾರ ತೀರಿಸಿದ್ದೇನೆ. ಇನ್ನು ನನಗೂ ಈ ಮನೆಗೂ ಯಾವುದೇ ಬಂಧವಿಲ್ಲ.
ಮತ್ತೆ ಅಲ್ಲಿ ನಿಲ್ಲದೆ ಹೊರಟು ಹೋಗಿದ್ದಳು. ಸಂಜೆ ಐದರ ಸಮಯ. ಆಫೀಸ್ ಮುಗಿಸಿ ಮನೆಗೆ ಬಂದ ಕಮಲ್ಗೆ ಯಾಕೋ ಮನೆ ಬಿಕೋ ಎನಿಸತೊಡಗಿ ಸುತ್ತಮುತ್ತ ಮಡದಿಗಾಗಿ ಅರಸಿದ. ಎಲ್ಲೂ ಕಾಣಿಸದಿದ್ದಾಗ ಎಲ್ಲಿ ಹೋಗಿರಬಹುದು ಎಂಬ ಚಿಂತೆಯಲ್ಲಿ ಸೋಫಾ ಮೇಲೆ ಬಂದು ಕುಳಿತವನಿಗೆ ಟೀಪಾಯಿ ಮೇಲಿದ್ದ ಪುಸ್ತಕದೊಳಗಿನಿಂದ ಸ್ವಲ್ಪವೇ ಹೊರಗಿಣುಕುತ್ತಿದ್ದ ಕಾಗದವೊಂದು ಕಾಣಿಸಿತು. ಮೆಲ್ಲನೆ ಅದನ್ನು ಕೈಗೆತ್ತಿಕೊಂಡವನು ಅದನ್ನು ಓದತೊಡಗಿದ. ಮೊದಮೊದಲು ತನ್ನ ಪತ್ನಿಯೇ ತನಗೆ ಮೋಸ ಮಾಡಿದ್ದು ತಿಳಿದು ಕೋಪ ಬಂದರೂ ಅದರ ಕಾರಣ ತಿಳಿದು ಮನದಲ್ಲೇ ಮರುಗತೊಡಗಿದ. ಈ ನಂಬಿಕೆ ಅನ್ನುವುದು ಮೂರಕ್ಷರದ ಸಣ್ಣ ಪದ. ಇದು ಸಂಬಂಧಗಳ ಅಡಿಪಾಯ ಇದ್ದಂತೆ. ಆದರೆ ಅಡಿಪಾಯ ಗಟ್ಟಿಯಿಲ್ಲದಿದ್ದರೆ ಯಾವ ಸಂಬಂಧವೂ ಉಳಿಯದು. ಇವಳು ಯಾಕೆ ಹೀಗೆ ಮಾತನಾಡುತ್ತಿದ್ದಾಳೆ ಅಂತ ನೀನಂದ್ಕೋಬಹುದು ಕಮಲ್. ಆದರೆ ಎಲ್ಲ ಸಂಬಂಧವೂ ಈ ನಂಬಿಕೆಯ ಮೇಲೆಯೇ ನಿಂತಿರುತ್ತದೆ ಎಂದು ನೀನು ಮರೆತಿರುವುದನ್ನು ನಾನಿಂದು ನೆನಪಿಸಲೇಬೇಕಾಗಿದೆ. ಇದನ್ನೆಲ್ಲ ನಿನ್ನ ಮುಂದೆ ನಿಂತು ಹೇಳಬಹುದು, ಆದರೆ ನನಗೆ ನಿನ್ನ ಮುಖ ನೋಡಲು ಇಷ್ಟ ಇಲ್ಲ. ಅದಕ್ಕಾಗಿ ಈ ಪತ್ರದ ಮೂಲಕ ವಿಷಯ ತಿಳಿಸುತ್ತಿದ್ದೇನೆ. ನನಗೆ ಗೊತ್ತು ನೀನು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೆ ಎಂದು. ಆದರೆ ನಾನು ಯಾವತ್ತೂ ನಿನ್ನ ಪ್ರೀತಿಸಿಲ್ಲ, ಅದು ಸಾಧ್ಯವೂ ಇಲ್ಲ. ನನ್ನ ಪ್ರೀತಿ ಏನೇ ಇದ್ದರೂ ಅದು ಕೇವಲ ನನ್ನ ಜೀವುಗೆ ಮಾತ್ರ. ಜೀವು, ಜೀವನ್, ನಾನು ಯಾರ ಬಗ್ಗೆ ಹೇಳುತ್ತಿದ್ದೇನೆಂದು ಅರಿವಾಗಿರಬೇಕಲ್ಲ ನಿನಗೆ. ನಿನ್ನದೇ ಪ್ರಾಣ ಸ್ನೇಹಿತ. ಅವನಿಗೆ ನಿನ್ನ ಮೇಲೆ ಎಷ್ಟೊಂದು ನಂಬಿಕೆ. ಅದೇ ಕಾರಣಕ್ಕೆ ಅವನು ತನ್ನೆಲ್ಲ ಹಣವನ್ನು ನಿನ್ನ ಕೈಗೆ ನೀಡಿ ಜೋಪಾನವಾಗಿರಿಸುವಂತೆ ಹೇಳಿದ್ದು. ಅದರ ಕುರಿತು ಕೆಲವೊಮ್ಮೆ ನಾನು ತಮಾಷೆ ಮಾಡುತ್ತಿದ್ದೆ, ನಿನ್ನ ಈ ನಂಬಿಕೆಗೆ ಅವನೇನಾದರೂ ಮೋಸ ಮಾಡಿದರೆ ಎಂದು. ಆದರೆ ಅವನು ಏನು ಹೇಳುತ್ತಿದ್ದ ಗೊತ್ತಾ? ನನ್ನ ಗೆಳೆಯ ಅವನು, ನಿನಗೆ ಗೊತ್ತಿಲ್ಲ ಅವನ ಬಗ್ಗೆ ಎಂದು. ಇಲ್ಲ, ನಿಜವಾಗಿಯೂ ನನಗೆ ಗೊತ್ತಿರಲಿಲ್ಲ ನೀನು ಈ ರೀತಿಯಲ್ಲಿ ಮೋಸ ಮಾಡಬಲ್ಲೆ ಎಂದು. ಇಪ್ಪತ್ತೈದು ಲಕ್ಷ ಹಣದೊಂದಿಗೆ ಹೇಳದೆ ಕೇಳದೆ ನೀನು ನಾಪತ್ತೆಯಾದೆ. ಆದರೆ ಅವನು, ಅವನ ಸ್ಥಿತಿ ಹೇಗಾಗಿತ್ತು ಗೊತ್ತಾ ನಿನಗೆ? ತನ್ನ ತಾಯಿಯ ಆಪರೇಷನ್ಗೆಂದು ಕಷ್ಟಪಟ್ಟು ಒಟ್ಟುಗೂಡಿಸಿದ್ದ ಹಣವದು. ಕಣ್ಣ ಹನಿಗಳು ಅಲ್ಲಲ್ಲಿ ಚೆಲ್ಲಿ ಅಕ್ಷರಗಳು ಅಲ್ಪ ಸ್ವಲ್ಪ ಅಳಿಸಿದ್ದವು. ಇತ್ತ ತಾಯಿಯನ್ನು ಉಳಿಸಿಕೊಳ್ಳಲಾಗಲಿಲ್ಲ, ಅತ್ತ ಅವನು ನಿನ್ನ ಮೇಲಿರಿಸಿದ್ದ ನಂಬಿಕೆಯೂ ಸತ್ತು ಹೋಗಿತ್ತು. ನೀನು ಅವನ ಜೀವನಕ್ಕೆ ಎಷ್ಟು ದೊಡ್ಡ ಪೆಟ್ಟು ಕೊಟ್ಟು ಬಂದಿದ್ದೆ ಎಂಬುದನ್ನು ನೀನು ಊಹಿಸಲು ಸಾಧ್ಯವಿಲ್ಲ. ತಾಯಿಯನ್ನು ಉಳಿಸಿಕೊಳ್ಳಲಾಗದ ಅವನು ನಂಬಿಕೆಯನ್ನೂ ಕಳೆದುಕೊಂಡು ಯಾರ ಸಮಾಧಾನದ ಮಾತಿಗೂ ಸಾಂತ್ವನಗೊಳ್ಳದೆ ಹುಚ್ಚನಂತಾಗಿದ್ದವನು ಒಂದು ದಿನ ಇದ್ದಕ್ಕಿದ್ದಂತೆ ಆತ್ಮಹತ್ಯೆ ಮಾಡಿಕೊಂಡ. ನನ್ನ ಜೀವು ನಿನ್ನ ಕಾರಣದಿಂದ ನರಳಿ ಪ್ರಾಣ ಬಿಟ್ಟ.
ಅಂದೇ ನಿರ್ಧರಿಸಿದ್ದೆ ನಾನು. ತಮ್ಮ ಮನಸ್ಸಿಗೆ ಅತೀ ಸಮೀಪದವರು ಯಾರ ಮೇಲೆ ತಾವು ಅತೀವ ನಂಬಿಕೆ ಇಟ್ಟಿರುತ್ತೇವೋ ಅವರೇ ನಮ್ಮ ನಂಬಿಕೆಯನ್ನು ಮುರಿದರೆ ಹೇಗೆ ಆಗುತ್ತದೆ ಎಂಬುದನ್ನು ನಿನಗೂ ತೋರಿಸಬೇಕು. ಅದರ ನೋವು ಹೇಗಿರುತ್ತದೆ ಎಂಬುದನ್ನು ನಿನ್ನ ಅನುಭವಕ್ಕೂ ತರಬೇಕು ಎಂದು. ಅದೇ ಉದ್ದೇಶದಿಂದಲೇ ನಿನ್ನನ್ನು ಮದುವೆಯಾಗಿ ನಿನ್ನ ಮಡದಿಯಾಗಿ ಆ ಮನೆಗೆ ಕಾಲಿರಿಸಿದ್ದು ನಾನು. ಇವತ್ತಿನ ನಿನ್ನ ಈ ಸ್ಥಿತಿಗೆ ನಾನು ಕಾರಣವಾದರೂ ಅದರ ಹಿಂದಿರುವ ಕಾರಣ ನೀನೇ ಆಗಿದ್ದೆ ಕಮಲ್. ಅವನ ಹಣ ಹಿಡಿದು ಬಂದು ನೀನು ಶ್ರೀಮಂತನಾದೆ. ಆದರೆ ನನ್ನ ಜೀವು ನಿನ್ನಿಂದಾದ ಅವನ ಸಾವಿಗೆ ನ್ಯಾಯ ಒದಗಿಸಬೇಕೆಂದೇ ನಾನಿದನ್ನೆಲ್ಲ ಮಾಡಿದೆ. ನಿನ್ನ ಸಹಿ ಫೋರ್ಜರಿ ಮಾಡಿ ನಿನ್ನ ಕಂಪನಿ ಹಣವನ್ನು ಜೀವನ್ ಬಂಧು ಅನಾಥಾಶ್ರಮ ಅಕೌಂಟ್ಗೆ ಸೇರುವಂತೆ ಮಾಡಿದೆ. ಜೀವನ ಬಂದು ನನ್ನ ಜೀವು ನೆನಪಿಗೆ ನಾನು ನಡೆಸುತ್ತಿರುವ ಸಂಸ್ಥೆ. ನ್ಯಾಯವಾಗಿ ನೋಡಿದರೆ ನಾನು ನನ್ನ ಜೀವು ಹಣವನ್ನು ತೆಗೆದುಕೊಂಡನೇ ಹೊರತು ನಿನ್ನ ಹಣವನ್ನಲ್ಲ. ಅದಕ್ಕೆ ನೀನು ಬ್ಯಾಂಕ್ನಲ್ಲಿ ವಿಚಾರಿಸಿದಾಗ ಅವರಿಗೆ ಹಣ ನೀಡಿ ಏನೂ ಹೇಳದಂತೆ ಮಾಡಿದ್ದು. ನಂತರ ನಿನ್ನ ಕಂಪನಿಗೆ ಸಿಗಬೇಕಿದ್ದ ಎಲ್ಲಾ ಪ್ರಾಜೆಕ್ಟ್ಗಳನ್ನು ನಿನ್ನ ಎದುರಾಳಿ ಕಂಪನಿಗಳಿಗೆ ಸೇರುವಂತೆ ಮಾಡಿದ್ದು ನಾನೇ. ಒಟ್ಟಿನಲ್ಲಿ ನಿನ್ನ ಜೀವನ ಈ ಸ್ಥಿತಿಗೆ ಬರುವಂತೆ ಮಾಡಿದ್ದು ನಾನೇ. ಆದರೆ ನಾನು ನಿನ್ನ ಬಳಿ ಕ್ಷಮೆ ಕೇಳುವುದಿಲ್ಲ ಕಮಲ್. ಇಷ್ಟು ದಿನದ ನನ್ನ ಬದುಕಿನಲ್ಲಿ ಇವತ್ತು ನಾನು ನೆಮ್ಮದಿಯಿಂದ ನಿದ್ದೆ ಮಾಡುತ್ತೇನೆ. ನನ್ನ ಜೀವು ಸಾವಿಗೆ ನ್ಯಾಯ ಒದಗಿಸಿರುವೆ. ಆತ್ಮತೃಪ್ತಿ ನನಗಿದೆ. ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ನಾನು ಮತ್ತೆ ಕಾಲಿಡುವುದಿಲ್ಲ. ನನ್ನ ಪ್ರತೀಕಾರ ತೀರಿತು. ಜೀವು ನೆನಪಿನೊಂದಿಗೆ ಈ ಮನೆಯಿಂದ ಹೊರಡುತ್ತಿದ್ದೇನೆ ನಾನು. Good bye. ಇಡೀ ಪತ್ರವನ್ನು ಓದಿದ ಕಮಲ್ಗೆ ತನ್ನ ತಪ್ಪಿನ ಅರಿವಾಗಿದ್ದರೂ ಅದಾಗಲೇ ಸಮಯ ಮೀರಿತ್ತು. ಕೈಯಿಂದ ಜಾರಿದ ಪತ್ರ ನೆಲ ಸೇರಿದರೆ ಅಲ್ಲೇ ಕುಸಿದು ಕುಳಿತಿದ್ದ ಕಮಲ್, ಅಯ್ಯೋ, ನನ್ನಿಂದ ಇದೇನಾಗಿ ಹೋಯಿತು? ಕ್ಷಣಿಕ ಆಸೆಯ ಬಲೆಗೆ ಬಿದ್ದು ನನ್ನನ್ನೇ ಜೀವ ಎಂದುಕೊಂಡಿದ್ದ ನನ್ನ ಜೀವದ ಗೆಳೆಯನಿಗೆ ಮೋಸ ಮಾಡಿಬಿಟ್ಟೆ. ನನ್ನ ಕ್ಷಮಿಸಿಬಿಡೋ ಜೀವು. ಕಂಬನಿ ನದಿಯಂತೆ ಹರಿಯತೊಡಗಿದ್ದವು. ಮಾಡಿದ ತಪ್ಪನ್ನು ಮನವರಿಕೆ ಮಾಡುವುದರ ಜೊತೆಗೆ ತನ್ನ ಪ್ರತೀಕಾರ ತೀರಿಸಿಕೊಂಡ ನಳಿನಿ ತಾನೇ ನಡೆಸುತ್ತಿರುವ ಜೀವನ ಬಂಧು ಅನಾಥಾಶ್ರಮದಲ್ಲಿ ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದರೆ ಮಾಡಿರೋ ಕೆಲಸಕ್ಕೆ ಪಶ್ಚಾತ್ತಾಪ ಪಡುತ್ತಾ ತನ್ನಿಂದಾಗಿರುವ ಅಪರಾಧಕ್ಕೆ ಪ್ರತಿದಿನ ಮರುಗುತ್ತಿದ್ದಾನೆ ಕಮಲ್. ಆದರೆ ಸರಿದು ಹೋದ ಕಾಲ ಮತ್ತೆ ಮರಳಿ ಬರುವುದಿಲ್ಲ. ಅದೇ ಸತ್ಯ. ನಂಬಿಕೆ ಮೇಲೆ ನಿಂತಿದೆ ಈ ಜಗ. ನಂಬಿಕೆಯ ಗಳಿಸುವುದು ಎಷ್ಟು ಕಷ್ಟವೋ ಉಳಿಸಿಕೊಳ್ಳುವುದು ಅಷ್ಟೇ ಮುಖ್ಯ.